Praise Lord. ಜೂನ್ ತಿಂಗಳಿಗೆ ದೇವರು ನಮಗಿಟ್ಟಿರುವಂತಹ ವಾಗ್ದಾನ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಅದು ಯೆಶಾಯನ ಪ್ರವಾದನೆಯ ಗ್ರಂಥ 22ನೇ ಅಧ್ಯಾಯ 22ನೇ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಅವನು ದಾವೀದನ ಮನೆಯ ಬೀಗದ ಕೈಯನ್ನು ತನ್ನ ಹೆಗಲ ಮೇಲೆ ವಹಿಸಿಕೊಳ್ಳುವಂತೆ ಮಾಡುವೆನು. ಅವನು ತೆರೆದರೆ ಯಾರು ಮುಚ್ಚರು, ಮುಚ್ಚಿದರೆ ಯಾರು ತೆರೆಯರು. ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ದೇವರು ನಮಗಾಗಿ ಕೆಲವೊಂದು ಆಶೀರ್ವಾದದ ಬಾಗಿಲುಗಳನ್ನು ಆತನು ತೆರೆಯ ಮಾಡುವನಾಗಿದ್ದಾನೆ. ಅದೇ ಸಮಯದಲ್ಲಿ ಕೆಲವೊಂದು ಬಾಗಿಲುಗಳನ್ನ ಆತನು ಮುಚ್ಚುವವನು ಕೂಡ ಆಗಿದ್ದಾನೆ. ಕಾರಣ ನಮ್ಮನ್ನ ನಿರಾಶೆ ಪಡಿಸೋದಕ್ಕಾಗಿ ಅಲ್ಲ, ನಮ್ಮನ್ನ ಕುಗ್ಗಿಸೋದಕ್ಕಾಗಿ ಅಲ್ಲ, ನಮ್ಮ ಆಸೆಗಳನ್ನ ನಿರಾಸೆ ಪಡಿಸೋದಕ್ಕಾಗಿ ಅಲ್ಲ, ಆದರೆ ನಮ್ಮನ್ನ ಕಾಪಾಡುವುದಕ್ಕಾಗಿ, ಅದು ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ ನಾವು ತೆಗೆದುಕೊಳ್ಳಬೇಕು. ಆತನ ಆಶೀರ್ವಾದದ ಬಾಗಿಲುಗಳನ್ನು ತೆರೆಯುವುದಾದ್ರೆ ಅದು ಕೂಡ ಒಳ್ಳೆಯದಕ್ಕಾಗಿಯೇ. ನಮ್ಮ ಕೆಲವೊಂದು ಬಾಗಿಲುಗಳನ್ನು ಆತನು ಮುಚ್ಚುವನಾಗಿದ್ದಾನೆ ಎಂಬುದಾಗಿ ಹೇಳುವುದಾದ್ರೆ ಅದು ಕೂಡ ಒಳ್ಳೆಯದಕ್ಕಾಗಿಯೇ ಎಂಬುದಾಗಿ ಹೇಳಿ ನಾವು ಸ್ವೀಕರಿಸುವವರಾಗಿರಬೇಕು. ಕಾರಣ ಆತನ ಎಲ್ಲಾ ವಿಷಯಗಳನ್ನು, ನಮ್ಮ ಜೀವಿತದಲ್ಲಿ ಮಾಡುವಂತ ಎಲ್ಲಾ ವಿಷಯಗಳು ಕೂಡ ಅದು ಒಳ್ಳೆಯದಕ್ಕಾಗಿ ಎಂಬುದಾಗಿ ಹೇಳಿ ನಾವು ತೆಗೆದುಕೊಳ್ಬೇಕು. ಪ್ರೀತಿಯ ದೇವ ಜನರೇ, ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ.